The Janata Co-op Credit Society Limited ಸಂಘವು ಮೂರು ಕೋಟಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿದ್ದು, ಶೇಕಡಾ ಹತ್ತರಂತೆ ಲಾಭಾಂಶ ನೀಡಲು ಉದ್ದೇಶಿಸಿದೆ ಎಂದು ಸಂಘದ ಅಧ್ಯಕ್ಷ, ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಹೇಳಿದರು. ಅವರು ಭಟ್ಕಳದ ಮುಗಳಿಕೋಣೆ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ನಡೆದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಾತನಾಡಿದರು. ನಲವತ್ತು ವರ್ಷಗಳ ಹಿಂದೆ ಮಾಜಿ ಶಾಸಕ ಡಾಕ್ಟರ್ ಚಿತ್ತರಂಜನ್ ಮತ್ತು ಕೆಲವು ಹಿರಿಯರು ಸ್ಥಾಪಿಸಿದ ಈ ಸಂಘ ಇಂದು ಆರ್ಥಿಕ ಅವಶ್ಯಕತೆ ಪೂರೈಸುವ ಸದೃಢ ಸಂಸ್ಥೆಯಾಗಿದೆ. ಸಂಘದಲ್ಲಿ ವಿವಿಧ ಠೇವಣಿ ಯೋಜನೆಗಳಿದ್ದು, ತಮ್ಮ ಹಣವನ್ನ ಈ ಯೋಜನೆಗಳಲ್ಲಿ ತೊಡಗಿಸಿ ಲಾಭ ಪಡೆಯಬಹುದು ಎಂದರು.
ಇನ್ನೂರ ಎಂಟು ಕೋಟಿ ಎಫ್ ಡಿನೇ ಇದೆ. ಇಲ್ಲಿವರೆಗೆ ಒಂದು ಎಂಬತ್ತು ಕೋಟಿ ರೂಪಾಯಿ ಲಾಭಾಂಶದಲ್ಲಿ ನಾವು ಇಟ್ಟಂಥ ಎಲ್ಲ ರೀತಿಯ ಏನು ಲಾಭ ಗಳಿಸ್ತಾ ಬಂದಿರೋ ಅದು ಇದೆ. ಟೋಟಲ್ ಇನ್ನೂರ ಎಂಬತ್ತೆಂಟು ಕೋಟಿ ಐವತ್ತೆಂಟು ಲಕ್ಷದ ಅರವತ್ತ್ನಾಲ್ಕು ಸಾವಿರದ ಏಳ್ನೂರ ಐವತ್ತು ನಾಲ್ಕು ರೂಪಾಯಿ ಇಲ್ಲಿ ಬಂಡವಾಳ ಇದೆ. ನಿಮ್ಮ ಸಹಕಾರದಿಂದ, ಸಹಾಯದಿಂದ ಇಲ್ಲಿವರೆಗೆ ಬಂದಿದ್ದೇವೆ. ವರದಿ ವಾಚನದಲ್ಲಿ ಹೋಗುವ ಹೇಳುವ ಹೇಳಿದರು, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಮುಂದೆ ಕೊಡಿ. ನಮ್ಮದು ಉದ್ದೇಶ ಕೋರ್ಟಿಗೆ ಹಾಕಬೇಕು ಅಥವಾ ಹಿಂಸೆ ಕೊಡಬೇಕು, ನಿಮ್ಮ ಮನೆಗೆ ಹೋಗಬೇಕು ಅಂದೇಳಿ ನಮ್ಮ ಉದ್ದೇಶ ಇರೋದಿಲ್ಲ. ಅನಿವಾರ್ಯ ಏನೂ ಮಾಡಲಿಕ್ಕಾಗೋದಿಲ್ಲ, ನಾವು ಮಾಡಬೇಕಾಗ್ತದೆ. ಅಂಥ ಸಂದರ್ಭವನ್ನು ನೀವು ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ, ಅದನ್ನು ಕೊಡಿ ಅಂತ. ನಾವೀಗ ಹತ್ತು ಪರ್ಸೆಂಟ್ ಡಿವಿಡೆಂಡನ್ನು ಕೊಡ್ತಾ ಇದ್ದೇವೆ. ಕೆಲವು ವರ್ಷಗಳು ಡಿವಿಡೆಂಟೇ ಕೊಡದೆ ಬ್ಯಾಂಕನ್ನು ನಡೆಸಿದ್ರು ನಾವು, ಅಂದರೆ ಅದು ಕೊಡಲಿಕ್ಕೂ ಕಷ್ಟ ಇತ್ತು. ಈಗ ಅಂಥದ್ದೇನಿಲ್ಲ. ಆದರೆ ನಾವು ಎಫ್ ಡಿಗೆ ಹತ್ತು ಪರ್ಸೆಂಟ್ ಕೊಡ್ ಕೊಡ್ತಾ ಇರೋದ್ರಿಂದ ಶೇರ್ ಹೋಲ್ಡ್ರಿಗೂ ನಾವು ಜಾಸ್ತಿ ಮಾಡಿದರೆ ಸರಿಯಲ್ಲ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಮತ್ತು ನಾವು ಈಗ ಏನು ಕೊಡ್ತಾ ಇದ್ದಾರೆ, ಎಲ್ಲ ಗ್ರಾಹಕರು ಸಂತೋಷವಾಗಿ ಸ್ವೀಕಾರ ಮಾಡಿದ್ದಾರೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ಡಿವಿಡೆಂಡನ್ನು ಪ್ರತಿ ವರ್ಷ ಹತ್ತು ಪರ್ಸೆಂಟ್ ಕೊಡ್ತಾ ಇದ್ದೀವಿ. ನಾವು ಎಫ್ ಡಿ ಸೀನಿಯರ್ ಸಿಟಿಜನ್ ಆದರೆ ಹತ್ತೂವರೆ ಕೊಡ್ತೇವೆ.
ಹಾಗಾಗಿ ಇದು ಕರೆಕ್ಟ್ ಇದೆ ಅಂತೇಳಿ ನಾವು ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಮಾರ್ಗದರ್ಶನದಲ್ಲಿ ಇದನ್ನು ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಇದು ಇಷ್ಟೇ ಇರಲಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಇನ್ನು ಸಂಘವು ಪ್ರತಿ ವರ್ಷ ಗಳಿಸಿದ ಲಾಭಾಂಶದಲ್ಲಿ ಶಾಲಾ ಕಾಲೇಜುಗಳಿಗೆ ಹಾಗೂ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೂ ಧನ ಸಹಾಯ ಮಾಡಿದ್ದೇವೆ. ಮನೆ ಆಸ್ತಿ ಕಳೆದುಕೊಂಡ ಸದಸ್ಯರಿಗೂ ನೆರವು ನೀಡಿದ್ದೇವೆ. ಮಾರಕ ರೋಗಗಳಿಂದ ಪೀಡಿತರಾದ ಬಡಜನರ ಚಿಕಿತ್ಸೆಗೂ ಧನ ಸಹಾಯ ಮಾಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಪರಮೇಶ್ವರ್ ದೇವಾಡಿಗ, ನಾಗಪ್ಪ ನಾಯಕ್, ಕೃಷ್ಣ ನಾಯಕ್, ಕೃಷ್ಣಾನಂದ ಪೈ ಸೇರಿದಂತೆ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಈ ಒಂದು ಬಿಟ್ಟರೆ ಬಾಕಿ ಎಲ್ಲ ದೃಷ್ಟಿಯಿಂದ ಈ ಸಂಘ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಬಂದಿದೆ, ಲಾಭಾಂಶವನ್ನು ಪಡೆದಿದೆ. ಹಾಗೆಯೇ ಎಲ್ಲೂ ಲೋಪದೋಷ ಕಾಣಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದು ಸಾಲ ಕೊಟ್ಟವರು ಸರಿಯಾಗಿ ಮರುಪಾವತಿ ಮಾಡಿದ್ರೆ ಈ ಸಂಘ ಇನ್ನು ಮುಂದೂ ಸಹ ಅಭಿವೃದ್ಧಿ ಪಥದಲ್ಲಿ ಸಾಗಬಹುದು ಅಂತ ನನ್ನ ಅನಿಸಿಕೆ ಇರ್ತದೆ.
ಸಂಕ್ಷಿಪ್ತ ವರದಿಯನ್ನು ಹಿಂದಿನ ಸಲ ನಾನು ಬಂದಾಗೂ ಹೇಳಿದ್ದೆ, ಸಂಕ್ಷಿಪ್ತ ವರದಿಯನ್ನು ಕೊಡಬೇಕು. ಕೊಟ್ಟಿಂದ ನಮಗೆ ಸ್ವಲ್ಪ ಅದರಿಂದ ಮಾಹಿತಿ ತಿಳಿತದೆ. ಉದಾಹರಣೆಗೆ ನಮ್ಮದು ಕುಮಟಾದಲ್ಲಿ ಬ್ರಾಂಚಿಗೆ ಎಷ್ಟು ಲಾಭ ಆಯಿತು, ಎಷ್ಟು ಮೆಂಬರ್ ಇದ್ದಾರೆ, ಎಷ್ಟು ಇದಾಯಿತು ತಿಳ್ಕೊಳ್ಳೋಕ್ಕಾಗ್ತದೆ. ಹಾಗೆ ಎಲ್ಲ ಶಾಖೆದನ್ನು ಇದರ ಸಂಕ್ಷಿಪ್ತ ವರದಿ, ವಿಶೇಷವಾಗಿ ಬೇಕಂತಿಲ್ಲ, ಸಂಕ್ಷಿಪ್ತ ವರದಿ ಹಾಕಿದರೆ, ಅಡವೆ ಪತ್ರಿಕೆಗಳು ಹಾಕಿದರೆ ನಮಗೆ ಸ್ವಲ್ಪ ಅನುಕೂಲ ಆಗ್ತಿತ್ತು.